ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ಮೂಢನು ನಾನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ದಯಾ ಸಿಂಧು ಹರಿಯೇ, ದಯದಲ್ಲಿ ನೋಡು ವಜ್ರದ ಕಣಿಯೇ. ದಯಾ ಸಿಂಧು ಹರಿಯೇ, ದಯದಲ್ಲಿ ನೋಡು ವಜ್ರದ ಕಣಿಯೇ. ಭಯಪಡುವೆನು ಈ ಭವಸಾಗರದಿ, ಭಯಪಡುವೆನು ಈ ಭವಸಾಗರದಿ. ಅಭಯವ ಪಾಲಿಸು ಹಯವದನೆ ಹರಿ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ದಿಕ್ಕು ಯಾರೂ ಇದಕ್ಕೆ ಪಾಪವೂ ಉಕ್ಕಿತು, ದಿಕ್ಕು ಯಾರೂ ಇದಕ್ಕೆ ಪಾಪವೂ ಉಕ್ಕಿತು. ದಿನ ದಿನಕ್ಕೆ ಸೊಕ್ಕಿ ಸಿಲುಕಿದೆನು ಯಮನ ಪಾಶಕ್ಕೆ, ದಿನ ದಿನಕ್ಕೆ ಸೊಕ್ಕಿ ಸಿಲುಕಿದೆನು ಯಮನ ಪಾಶಕ್ಕೆ. ಚಿಕ್ಕವನನು ನೋಡ ಕರದಲ್ಲಿ ಹರಿಯೇ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಸಿರಿಹಯವದನನ್ನ ಶರಣರ ಶಿರೋಮಣಿಯನ್ನ, ಸಿರಿಹಯವದನನ್ನ ಶರಣರ ಶಿರೋಮಣಿಯನ್ನ. ಗುರುದೊರೆಯೇ ನಂಬಿದೆ ನಿನ್ನ, ಗುರುದೊರೆಯೇ ನಂಬಿದೆ ನಿನ್ನ. ಕರಿಯ ರಕ್ಷಕನೆಂದು ಕರೆವೆಯೋ ಮುನ್ನ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಮೂಢನು ನಾನಯ್ಯ, ನಿನ್ನನು ಬೇಡಲರಿಯೇನಯ್ಯ. ಧನ್ಯವಾದಗಳು.